ಈ ಬಾರಿಯ ದಸರಾದಲ್ಲಿ ಟಾರ್ಚ್ ಲೈಟ್ ಪೆರೇಡ್ನಲ್ಲಿ ಬೈಕ್ ಸ್ಟಂಟ್ಗಳು ಇರುವುದಿಲ್ಲ ಎಂದು ಮೈಸೂರು ಜಿಲ್ಲಾಡಳಿತ ಹೇಳಿದೆ. ಇದು ಸಾರ್ವಜನಿಕರಿಗೆ ಹಾಗೂ ಸಾಹಸ ಪ್ರಿಯರಿಗೆ ನಿರಾಸೆ ತಂದಿದೆ. ಪಂಜಿನ ಕವಾಯತ್ನಲ್ಲಿ ವಿವಿಧ ಪೊಲೀಸ್ ಪಡೆಗಳು ಪಥಸಂಚಲನ, ಲೇಸರ್ ಶೋ ಹಾಗೂ ಡ್ರೋನ್ ಶೋಗಳನ್ನು ನಡೆಸಿಕೊಡುತ್ತಿತ್ತು. ಅಶ್ವಾರೋಹಿ ದಳದವರು ಟೆಂಟ್ ಪೆಗಿಂಗ್ ನಡೆಸಿಕೊಡುತ್ತಿದ್ದರು. ವಿಶ್ವ ದಾಖಲೆ ನಿರ್ಮಿಸಿರುವ ಭಾರತೀಯ ಸೇನೆಯ ಡೇರ್ ಡೆವಿಲ್ ತಂಡವು ಬೈಕ್ ಸ್ಟಂಟ್ಗಳನ್ನು ನಡೆಸಿಕೊಡುತ್ತಿದ್ದು, ಇದನ್ನು ವೀಕ್ಷಿಸಲೆಂದೇ ಸಾವಿರಾರು ಮಂದಿ ಬರುತ್ತಿದ್ದರು. ಆದರೆ ಈ ಬಾರಿ ಈ ಸಾಹಸ ಪ್ರದರ್ಶನವನ್ನು ರದ್ದುಗೊಳಿಸಲಾಗಿದೆ ಎಂದು ಮೈಸೂರು ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ತಿಳಿಸಿದ್ದಾರೆ. ಇದರ ಬದಲಿಗೆ ವಿವಿಧ ರಾಜ್ಯಗಳ ಸಂಗೀತ ಪರಿಕರಗಳ ಪ್ರದರ್ಶನ ಇರಲಿದೆ ಎಂದು ಅವರು ಮಾಹಿತಿ ನೀಡಿದರು. ಕಳೆದ ವರ್ಷದ ದಸರಾದಲ್ಲಿ ಮಳೆಯ ಕಾರಣ ಬೈಕ್ ಸ್ಟಂಟು ಬಹಳ ತಡವಾಗಿ ಆರಂಭವಾಯಿತು. ಜೊತೆಗೆ ಬೈಕ್ ಸ್ಟಂಟ್ಗಳನ್ನು ನಡೆಸಲು ಚಾಲಕರಿಗೆ ಕಷ್ಟವಾಗುತ್ತಿತ್ತು. ಹಾಗಾಗಿ ಈ ಬಾರಿ ಬೈಕ್ ಸ್ಟಂಟ್ ಅನ್ನು ರದ್ದುಪಡಿಸಲಾಗಿದೆ ಎಂದು ಅವರು ಹೇಳಿದರು. ಕಳೆದ ಬಾರಿಯ ತರ ಈ ಬಾರಿಯೂ ಮಳೆ ಬಂದರೆ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೆ ತೊಂದರೆಯಾಗುತ್ತದೆ ಎನ್ನುವ ಕಾರಣಕ್ಕಾಗಿ ಬೈಕ್ ಸ್ಟಂಟ್ ಅನ್ನು ಕೈಬಿಡಲಾಗಿದೆ ಎಂದು ಸೀಮಾ ಲಾಟ್ಕರ್ ಹೇಳಿದರು.